ಏನು ಸರ್ ಇವತ್ತು ವಿಶೇಷ
ಇವತ್ತು ವಿಶೇಷ ಏನಿಲ್ಲ, ನಮ್ಮ ಸಂತೋಷ್ ಅವರು ಬಿಗ್ ಬಾಸ್ ಮುಗಿಸ್ಕೊಂಡು ಬಂದರು, ನಾವು ಭೇಟಿ ಮಾಡೋಕ್ಕಾಗಿಲ್ಲ. ಇವತ್ತು ನಾವು ಯಲಹಂಕ ಟೀಮ್ ಪೂರ್ತಿ ಬಂದಿದ್ದೀವಿ, ಯಲಹಂಕ ನಗರ ಪೂರ್ತಿ ಒಂದು ಮಾತಾಡಿ ನಮ್ಮ ಯಲಹಂಕಕ್ಕೆ ಕರೆಸಿ ರ್ಯಾಲಿ ಮಾಡಬೇಕು. ಆ ರ್ಯಾಲಿ ಉದ್ದೇಶಕ್ಕೆ ನಮ್ಮ ಯಲಹಂಕ ಸರ್ಕಲ್ಗೆ ಸಂತೋಷ್ ಅವ್ರು ಬರಬೇಕು. ಯಾಕಂದರೆ ತುಂಬ ಫ್ಯಾನ್ಸ್ ಅವರೇ ಯಲಹಂಕ ಪೂರ್ತಿ. ಅಂದರೆ ನಮ್ಮ ಎಲ್ಲ ಕಮಿಟಿ ಇರೋದ್ರಿಂದ ಎಲ್ಲರೂ ಇಷ್ಟ ಬೀಳ್ತಾರೆ ಸಂತೋಷ. ಚಿಕ್ಕ ಮಗುವಿಂದ ಇರೋ ಸ್ವತಃ ನಮ್ಮ ಅತ್ತೆ ಮಗಳೇ, ಚಿಕ್ಕ ಮಗು, ಅದು ಎಷ್ಟು ಸರಿ ಓದ್ತಾ ನಾನು ಹೋಗ್ಬಿಟ್ಟು ನನಗೆ thanks ಹೇಳಬೇಕು ಸಂತೋಷ್ ಅವರು ಅಂತ ಹೇಳೋರು. ಫೋನ್ ಮಾಡಿದ್ದೆ ನಾನು, ಸ್ಕೂಲ್ಗೆ ಹೋಗಿದ್ದೆ. ಆ ರೀತಿ ಪ್ರತಿಯೊಬ್ಬರೂ ಇಷ್ಟ ಬೀಳ್ತಾರೆ, ಪ್ರತಿಯೊಬ್ಬರು ಇಷ್ಟ ಬೀಳೋವಂಥ ವ್ಯಕ್ತಿ. ಅದರಿಂದ ನಾವು ನಮ್ಮ ಯಲಹಂಕಕ್ಕೆ ಬಂದ ಭಾಗಕ್ಕೆ ಬರಬೇಕು, ನಮ್ಮ ಯಲಹಂಕಕ್ಕೆ ಬಂದು ಅವರು ನಮ್ಮ ಕೆಂಪೇಗೌಡರ ಆಶೀರ್ವಾದ ತೊಗೊಬೇಕು, ನಮ್ಮೆಲ್ಲರೂ ಸನ್ಮಾನ ಸ್ವೀಕರಿಸ್ಕೋಬೇಕು ಅಂದ್ಬಿಟ್ಟು ನಾವು ಇಲ್ಲಿ ಅವ್ರ ಡೇಟು ಮಾತಾಡೋಣ ಅಂದ್ಬಿಟ್ಟು ನಮ್ಮ ಜಗದೀಶನವ್ರಿಗೆ ಮುಖಾಂತರ ಇಲ್ಲಿ ನಾವು ಅವ್ರ ಮನೆಗೆ ಬಂದು ಭೇಟಿ ಕೊಟ್ಟಿದ್ದೀವಿ.
ಬೈಕ್ ರ್ಯಾಲಿನೂ ಮಾಡಿದ್ರಿ, ಬೈಕ್ ರ್ಯಾಲಿನೂ ಮಾಡಿದ್ರಿ ಯಲಹಂಕಲ್ಲಿ.
ಹಾಂ ಹಾಂ ಇದು ನಾವು ಏನಂದರೆ ಯಾರೇ ಒಬ್ಬರು ಸಂತೋಷ ಅಂದ್ಬಿಟ್ಟಲ್ಲ, ಯಾರೇ ಒಬ್ಬ ವ್ಯಕ್ತಿ ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ನಾನು ಕೂಡ ಅವರ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ವಿದ್ಯಾರ್ಥಿ ಘಟಕ ನಾವು ಸುಮಾರು ಈ ಥರ ಯಾರೇ ಯುವಕರಲ್ಲಿ ಪ್ರೋತ್ಸಾಹ ಮಾಡಬೇಕು. ಆ ರೀತಿ ಎಲ್ಲರಿಗೂ ಮಾಡ್ತೀವಿ. ನಾವು 16-17 ವರ್ಷದಿಂದ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬಂದ್ರೆ ಇವ್ರಿಗೂ ಹಂಗೆ ಇವರು ಬಂದಲ್ಲ, ಇವ್ರಿಗೊಂದು ವೇದಿಕೆ ಮಾಡೋರು, ಆ ವೇದಿಕೆಗೆ ಇವ್ರು ಬಂದಾಗ ಇವರು ನಾವು ಎಲ್ಲ ಯುವಕರು ಸಪೋರ್ಟ್ ಮಾಡೋಬಿಟ್ಟು ನಮ್ಮ ಭಾಗದಾಗ ಎಲ್ಲ ಸಪೋರ್ಟ್ ಮಾಡಿದ್ದೀವಿ.
ಯಾವಾಗ ಬರ್ತಾರೆ?
ಅದೇ ಅವರು ಒಂದು 2 ಡೇಟ್ ಹೇಳಿದ್ದಾರೆ ನಮ್ಮ ಜಗದೀಶ್ ಅಣ್ಣ, 26, 27 ಅಂದ್ಬಿಟ್ಟು. 26 ಏನು ಸೋಮವಾರ ಬಿದ್ದಿದೆಯಾ? ಸೋಮವಾರ ಇದು ಮಾಡಿದ್ರೆ ಓಕೆನಾ, ಅವರು ಇವ್ರ ಅನುಕೂಲ.
ಏನು ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಾ ಸರ್?
ಸರ್ ನಾವು ಇವಾಗ ಯಲಹಂಕ ಕಟ್ಸೋದಂದರೆ ನಾವೆಲ್ಲ ಡೊಳ್ಳು ಕುಣಿತ ಎಲ್ಲ ತರಿಸಿ ಇದು ಮಾಡಿ, ಕೆಂಪೇಗೌಡ ಸ್ಟ್ಯಾಚು ಇದು ಮಾಡಿ ಇವ್ರಿಗೆ ಸನ್ಮಾನ ಪ್ರತಿ ನಾವು ಯಲಹಂಕದ ಎಲ್ಲ ಹಿರಿಯರು, ಎಲ್ಲ ಜನಾಂಗದ ಮುಖಂಡರು. ಇವಾಗ ಇವ್ರು ಮಾತಾಡ್ಬೋದ್ಮೇಲೆ ನಾನು ನಮ್ಮ ಶಾಸಕರ ತಾವ ಹೋಗಿ ಮಾತಾಡಬೇಕು. ಮಾತಾಡಿ ಡೇಟ್ ಕೊಟ್ಬಿಟ್ಟು ನಾನು ಹೋಗಲ್ಲ, ಮಾತಾಡಿ ಏರ್ಪೋರ್ಟ್ ನಾವು ಯಾವ ರೀತಿ ಮಾಡಬೇಕು ಅಚ್ಚುಕಟ್ಟಾಗಿ ಭರ್ಜರಿಯಾಗಿ ಮಾಡ್ತೀವಿ. ಅಲ್ಲ ಎಲ್ಲ ಅದು airport A to Z ready ಮಾಡ್ಕೊತೀವಿ ನಾವು. ಇವರು ಅಪ್ಪಣೆ ಕಾಯ್ತದೆ, ಇವ್ರೇನು ಅಪ್ಪಣೆ ಕೊಟ್ಟರು ಅದ್ರ ಮುಖಾಂತರವಾಗಿ <laughs> ರೆಡಿ ಮಾಡ್ಕೊತೀವಿ.
ಸರ್ ಹೊರ್ತಾರೆ ಸರ್, ಯಾವಾಗ ಹೋಗ್ತೀರಾ ಸರ್?
ನೋಡ್ರಿ, ಈ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ. ಆಮೇಲೆ ಯಲಹಂಕ ಅಂದಿದ ತಕ್ಷಣ ಸ್ವಲ್ಪ ಕೆಲವರು ಎಲ್ಲರೂ ಒಂದು ಫೋಕಸ್ ಮಾಡ್ತಾರೆ. ನಾನೇನು ಹೇಳ್ತೀನಿ ಅಂತಂದರೆ, ಸೊಳ್ಳೆಗಳು ಕೂಡ ನಾವು ಕಂಪೇರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಪ್ರೀತಿ ಅಭಿಮಾನಕ್ಕೆ ನಾವು ಯಾವತ್ತೂ ಒಳ್ಳೇದೇ ಇದೇ ಮಾಡಬೇಕು. ಇವತ್ತು ಅಣ್ಣವ್ರು ಹೇಳ್ದಂಗೆನೇ ನಾನು ಬರ್ತೀನಿ ಅಣ್ಣ. ಈ 26ಕ್ಕೆ ಮಾಡಿರಿ, 26ನೇ ತಾರೀಕು ಸೋಮವಾರ ಬಂದು ಅಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದ್ರ ಅಕ್ಕ ತಂಗಿರು ಎಲ್ರಿಗೂ ಅಲ್ಲಿ ಬಂದು ಒಂದು ವಿಸಿಟ್ ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ ಹ್ಞೂ
ದಯವಿಟ್ಟು ಸಹಕರಿಸ್ರಿ, ಎಲ್ರಿಗೂ ಫೋಟೋ ಕೊಡೋದಕ್ಕಾಗಲ್ಲ.
ಹ್ಞೂ
30 ಜನ ಅಂದ್ಬಿಟ್ಟು ಒಂದು ಊರಿಗೆ ಕರೆಸ್ರು, 3000 ಜನ ಆದರೂ ಕಮ್ಮಿನೇ ಅಲ್ಲಿ.
ಹ್ಞೂ ಅದು ನೀವು ಸಂಪಾದನೆ ಮಾಡಿರೋದು, ಅದು <laughs> ಸಂಪಾದನೆ ಮಾಡಿರೋದು.
ಅಲ್ಲ ನಿಜ ಅಲ್ಲ, ನಾನು ಅದಕ್ಕೇನು ಹೇಳ್ತೀನಿ ಅಂತಂದರೆ, ನೋಡ್ರಿ, ಅವರು ಅಭಿಮಾನಕ್ಕೆ ಬರೋದು ಅಟ್ಲೀಸ್ಟ್ ಅವ್ರಿಗೊಂದು ಕೈ ಕೂಡ ಎತ್ತು ಹಿಂಗೆ ಅನ್ನೋಕ್ಕಾಗಿಲ್ಲ ಅಂದರೆ.
ಇದು ರಾಜಕೀಯದವ್ರು ಬಿರಿಯಾನಿ ಕೊಟ್ಟು ಕಾಸು ಕೊಟ್ಟು ಜನ ಸೇರಲ್ಲ, ಸಂತೋಷ್ ಬಂದು ಜನ ಸೇರ್ತಾರ.
ಹೌದು ಹೌದು, ನಿಜ ನಿಜ ಅಣ್ಣ.
ಅದು ಅಭಿಮಾನ ಪ್ರೀತಿ ಇಷ್ಟ, ಅದಕ್ಕೆ ಇದೇ ಇಲ್ಲ ಅದಕ್ಕೆ.
ಅದಕ್ಕೆ ನಾನು ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀನಿ.
26ನೇ ತಾರೀಕು ಯಲಹಂಕ ಟೌನ್ ಅಣ್ಣ,
ಹ್ಞೂ, ಯಲಹಂಕ circle, ಏನು ಸರ್ಕಲಲ್ಲೇ.
Yelahanka town circle, main circle.
ಯಲಹಂಕ ಸರ್ಕಲ್ಗೆ.
Sir, ಈಗ ಯಲಹಂಕ ಹೋಬ್ಳಿ ಅಂದರೆ ಎಷ್ಟು ಇದು ಸೇರುತ್ತೆ ಸರ್?
ಹಾಂ, ಯಲಹಂಕ ಅಂದರೆ ದೊಡ್ಡದು, 4ರಿಂದ 5 ಲಕ್ಷ ಇದು ಸೇರುತ್ತೆ. ನಾವು ಈ ಏರ್ಪೋರ್ಟ್ ರೋಡಿಂದ ಇರ್ತೀವಿ, ನೆಲಮಂಗ್ಲವರೆಗೂ ಬರುತ್ತೆ. ಅದರಲ್ಲಿ ಯಲಹಂಕ ಹೋಬಳಿ ಅಂದರೆ ಈ ಕಡೆ ಜಕ್ಕೂರು, ಅಮೃತಹಳ್ಳಿ, ಈ ಕಡೆ ನಮ್ಮದು ಕೋಗಿಲು, ಈ ಕಡೆ ಜಾಲ ಹೋಬಳಿ ಏರ್ಪೋರ್ಟು ಟೋಲ್ವರೆಗೂ ಬರುತ್ತೆ. ಸುತ್ತಮುತ್ತ ಎಲ್ಲ ಸೇರುತ್ತೆ. 3 ಹೋಬಳಿ ನಮ್ಮದು. ಅದರಲ್ಲಿ ಫುಲ್ ಎಲ್ಲ ಸೇರ್ತಾರೆ. ಫ್ಯಾನ್ಸ್ ಅವರೇ, ಇವರೇ, ನಮ್ಮ ರಕ್ಷಣಾ ವೇದಿಕೆ ಇರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಿರ್ಬೋದು, ರಾಜಕೀಯ ಎಲ್ಲರೂ, ಜಾತಿ ಭೇದ ಇಲ್ಲ, ಧರ್ಮ ಇಲ್ಲ, ಎಲ್ಲ ಸೇರಿ ಮಾಡ್ತೀವಿ. ನೀವೇ ನೋಡ್ತೀವಿ, ಅವತ್ತು ಮಾಡ್ಕೊಡ್ತೀವಿ ಕಾರ್ಯಕ್ರಮನೇ ಚೆನ್ನಾಗಿ ಮಾಡ್ಕೊಡ್ತೀವಿ.
ಆಮೇಲೆ ನಾನು ಎಲ್ಲರನ್ನೂ ಕೇಳ್ಕೊಳೋದು ಒಂದೇ, ದಯವಿಟ್ಟು ಯಾವುದೇ ಪಕ್ಷಕ್ಕಾಗಲಿ ಇಲ್ಲ ಯಾವುದೇ ಒಂದು ಸಮುದಾಯಕ್ಕಾಗಲಿ ನನ್ನ ಹಾಕಬೇಡ್ರಿ.
ಹ್ಞೂ, ಕರೆಕ್ಟ್
ನಾನು ಇವತ್ತವರೆಗೂ ಎಲ್ಲಿನೂ ಇವತ್ತವರೆಗೂ ಅಷ್ಟೇ, ಇನ್ನು ಮುಂದಕ್ಕೆ ನಾನು ಸಾಯೋವರೆಗೂ ಅಷ್ಟೇ. ಯಾಕಂತಂದರೆ ವರ್ತೂರ್ ಸಂತೋಷ್ ಹಳ್ಳಿಕಾರ್ ಒಡೆಯ ಅಂತ ಅಂದವಾಗ ನಾನು ಎಲ್ರಿಗೂ ಮಗನೇ.
ಕರೆಕ್ಟ್.
ಇಡೀ ಕರ್ನಾಟಕದ ಜನತೆಗೆ ಎಲ್ರಿಗೂ ನಾನು ಪ್ರೀತಿಸೋರು, ನಾನು ಎಲ್ರಿಗೂ ನನ್ನ ಮಗನೇ. ಅದಕ್ಕೋಸ್ಕರ ಕೆಲವು ಎಲ್ಲರಿಗೂ ನಾನು ಸ್ವಾಗತನೇ, ಎಲ್ರಿಗೂ ಸ್ವಾಗತನೇ ಏನಣ್ಣ. ಆ ಕಾರಣಕ್ಕೆ ಈ ಅವ್ರವ್ರು ಇದಕ್ಕೆ ಏನೇನೋ ಹಾಕೋದು ಇಲ್ಲ.
ಹೌದು ಸಂತೋಷ್.
ನಾನು ಓಟ್ ಹಾಕಕ್ಕೆ ಹೋದ್ರೂ ಅದು ನಾನು ವೈಯಕ್ತಿಕವಾಗಿ ಹಾಕ್ಬಿಟ್ಟು ಬಂದಿರ್ತೀನಿ ಬಿಟ್ಟರೆ ನಾನು ಇಂಥವ್ರ ಪರ ಇಲ್ಲ ಇಂಥವ್ರ ವಿರೋಧ ನಾನು ಎಲ್ಲಿ ಮಾಡಿಲ್ಲ, ನಾನು ಮಾಡೋಕ್ಕೂ ಹೋಗಲ್ಲ.
ಹ್ಞೂ ಹ್ಞೂ
ರಾಜಕೀಯಕ್ಕಂತೂ ನಾನು ಬರಲ್ಲ. ಕೆಲವರೆಲ್ಲ ಹೇಳ್ತಾರೆ ಬರ್ತಾರೇನೋ ಅಂತ, ಇಲ್ಲ ಇದ್ರ ನಿಕ್ಕೊಂಡು ಇನ್ನು ಮುಂದಕ್ಕೆ ಏನಾರು ಮಾಡೋದು.
ಹ್ಞೂ
ನಂದು ಒಂದೇ, ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ, ಜೈ ಹಳ್ಳಿಕಾರ್. ಜನಗಳ ಜೊತೆ ಇರಬೇಕು, ಜನಗಳ ಜೊತೆ ಬೆಳಿಬೇಕು.
ನೀವು ರಾಜ್ಕುಮಾರ್ ಥರನೇ ಆದರ್ಶ ತೊಗೊಬೇಕು.
ಆಯ್ತು.
ರಾಜ್ಕುಮಾರ್ ಅವ್ರು ಹೆಂಗಿದ್ರೆ ಅದೇ ರೀತಿಯೇ ಇರ್ಬೇಕು. ನೀವು ರಾಜಕೀಯಕ್ಕೆ ಬಂದರೆ ಅದಕ್ಕೆ ಇದಿರಲ್ಲ, ಅದು ರಾಜ್ಕುಮಾರ್ ಥರನೇ ಆ ದಾರಿ ಅನುಸರಿಸ್ಬೇಕು ನೀವು.
ಇಲ್ಲಣ್ಣ, ಅಲ್ಲ ಇನ್ನೊಂದು ಹೇಳ್ತೀನಿ ಕೇಳ್ರಣ್ಣ. ಇವಾಗ ಒಂದು MLA ಆಗಬೇಕಾದ್ರೆ ಒಂದು 4 ಲಕ್ಷ ಓಟ್ ಬೇಕು, ಒಂದು MP ಆಗಬೇಕಾದ್ರೆ ಒಂದು 6 ಲಕ್ಷ ಓಟು.
ಹ್ಞೂ,
ಒಂದು 6 ಕೋಟಿ ಓಟ್ ತಗೊಂಡು ನಾನು ಹೋಗಿ ಒಂದು ಪಕ್ಷದಾಗ ಇಲ್ಲ ಒಂದು ಇದ್ರಕ್ಕಿಲ್ಲ ಮಾಡೋಕ್ಕಾಗ್ತದ?
ಕರೆಕ್ಟ್. ಎಲ್ಲರೂ ಮನ್ಸಲ್ಲಿ ಇದೀವಲ್ಲ ನೀವು, ಎಲ್ಲ ಪಕ್ಷದವ್ರ ಮನ್ಸಾಗಿದ್ದೀರಿ, ಎಲ್ಲ ಧರ್ಮ ಎಲ್ಲ ಇದರಲ್ಲೂ.
ಅಷ್ಟೇ. ಹೌದು, ಎಲ್ಲ ಎಲ್ಲ ಎಲ್ಲಾರ್ಗು ಕೈ ಎತ್ತು ಮುಗ್ತೀನಿ. ಯಾವತ್ತೂ ನನ್ನ ಜೊತೆ ಹಿಂಗೆ ಇರ್ರಿ, ನಾನು ನಿಮ್ಮ ಜೊತೆ ಹಿಂಗೆ ಇರ್ತೀನಿ. ಜೈ.
ಗುರು ಸರ್ ಮುಂದೆ ಬನ್ನಿ. ಅಣ್ಣ ಸ್ವಲ್ಪ ಹಿಂದೆ ಬನ್ನಿ. ಫೋಟೋಗಳು ತಗೊಂಡು
ಸ್ವಲ್ಪ ಕ್ರಾಸ್ ನಡಿಯಪ್ಪ ಅಪ್ಪೇ, ಸ್ವಲ್ಪ ಕ್ರಾಸ್ ಬರ್ರಿ.
ಇಲ್ಲಿಂದ ಫೋನ್
புடிக்தாக்கு வாங்க, ஆஷ் வாங்க.
ಯಾರ್ದು ಇದು? ಕೊಡ್ತೀನಿ, ನಾನೇ ಕೊಡ್ತೀನಿ ಫೋಟೋನೇ.
ಅಣ್ಣ, ಆಗಿರೋರು ಈ ಕಡೆ ಬಂದ್ಬಿಡಿ, ಎಲ್ಲರೂ ತರ್ಸ್ಕೊಂಡು. ಇಲ್ಲಿ ಸ್ವಲ್ಪ ಸೆಂಟ್ರಲ್ ಜಾಗ ಬಿಟ್ಬಿಡಿ, ಅವ್ರು ಮೀಡಿಯಾ. ಗುರುಣ, ಇಲ್ಲ ಅಣ್ಣ. ಗುರುಣ, ಇಲ್ಲ, ಸೆಂಟ್ರಲ್ ಜಾಗ ಬಿಟ್ಬಿಡಿ, ಸೆಂಟ್ರಲ್ ಜಾಗ ಬಿಡಿ.
ಸ್ವಲ್ಪ ಹಿಂದೆ ನಡಿ.
ಅಣ್ಣ, ಇಲ್ಲ ಸಂತೋಷ ಅಣ್ಣ.
ಚೂರು ಹಿಂದೆ ಹೋಗ್ರಿ, ಹೇಳ್ತೀನಿ.